ನಮಸ್ತೆ, ಭಾರ್ಗವಿLLB ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ರಿತು ಥಿಂಕ್ ಮಾಡ್ತಾ ಇರ್ತಾಳೆ, ಅಮ್ಮ ಬೇರೆ ಕ್ಯಾಶ್ ಬ್ಯಾಗ್ನ ನೋಡಿಬಿಟ್ರು. ಅವರು ಈಗ ಅಪ್ಪಗೆ ಹೋಗಿ ಹೇಳ್ತಾರೆ. ಅಪ್ಪಗೆ ಹೋಗಿ ಹೇಳೋಕ್ಕಿಂತ ಮುಂಚೆ ನಾನು ಆ ರೌಡಿಗೆ ಆ ದುಡ್ಡನ್ನು ಕೊಟ್ಬಿಡ್ಬೇಕು. ಆದರೆ ನಾನು ಇಷ್ಟೆಲ್ಲ ರಿಸ್ಕ್ ತೊಗೊತಾ ಇರೋದು ವಿಕ್ಕಿಗೋಸ್ಕರ, ವಿಕ್ಕಿನ ಬಚಾವ್ ಮಾಡೋದಕ್ಕೋಸ್ಕರ. ಆದರೆ ಅಪ್ಪ ಅಮ್ಮ ಹೇಳ್ತಾ ಇರೋದು ನೋಡಿದ್ರೆ ವಿಕ್ಕಿ ಜೊತೆ ನನ್ನನ್ನು ಮದುವೆ ಮಾಡಲ್ಲ ಅಂತ ಅನಿಸುತ್ತೆ. ಬೇರೆಯವ್ರ ಜೊತೆ ಮದುವೆ ಮಾಡಿಬಿಟ್ರೆ ನಾನು ಏನು ಮಾಡೋದು? ಅದೇ ಬ್ರೋ ಥರ ಓಡೋಗಿ ಮದುವೆ ಆಗೋಣ ಅಂತ ಅಂದರೆ ವಿಕ್ಕಿ ಬೇರೆ MLA ಮಗ, ಪಾಪ ಶಕ್ತಿ ಪ್ರಸಾದ್ ಅಂಕಲ್ ಹೆಸರು ಹಾಳಾಗುತ್ತೆ, ಏನು ಮಾಡೋದು ಇವಾಗ ಅಂತ ಥಿಂಕ್ ಮಾಡ್ತಾ ಇರ್ತಾಳೆ. ಅಷ್ಟರೊಳಗಡೆ ಬೃಂದ ಅಲ್ಲಿಗೆ ಬಂದು, ರಿತು ಈ ಥರ ಆಡ್ತಾ ಇದೆಯಾ, ಏನಾಯಿತು, ಯಾಕೆ ಮೈ ಹುಷಾರಿಲ್ವಾ, ಹೊರಗಡೆ ಬೇರೆ ವೆದರ್ ಸರಿ ಇಲ್ಲ, ಅಂಥದ್ರಲ್ಲಿ ನೀನು ಬೇರೆ ಹೀಗಿದೆಯಾ, ಏನಾಯಿತು, ಯಾಕೆ ಮೈ ಹುಷಾರಿಲ್ವಾ ಅಂತ ಕೇಳಿದ್ದಕ್ಕೆ, ಅಂಥದ್ದೇನೂ ಇಲ್ಲ ಅದಕ್ಕೆ, ಮೇಲ್ಗಡೆ ನಾನು ನೋಡೋಕೆ ಚೆನ್ನಾಗೇ ಇದ್ದೀನಿ, ಆದರೆ ಒಳಗಡೆ ಯಾಕೋ ಮನಸ್ಸೇ ಸರಿ ಇಲ್ಲ ರಿತು ಹೇಳಿದ್ದಕ್ಕೆ, ಹೌದಾ ಮನ್ಸು ಸರಿ ಇಲ್ವಾ, ಅಂಥದ್ದು ಏನಾಯಿತು ರಿತು ಅಂತ ಬೃಂದ ಕೇಳ್ತಾಳೆ. ಅದಕ್ಕೆ ಅಲ್ಲ, ಅದಕ್ಕೆ ಅಪ್ಪ ಅಮ್ಮ ಯಾವುದೋ ಸಂಬಂಧ ನೋಡಿದ್ದೀವಿ, ಅದನ್ನು ಓಕೆ ಮಾಡ್ತೀವಿ ಅಂತ ಮಾತಾಡ್ತಾ ಇದ್ರು. ನನಗೆ ವಿಕ್ಕಿನ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ಅದಕ್ಕೆ ನಾನಂತೂ ವಿಕ್ಕಿನ ಜೊತೆ ಮದುವೆ ಆಗಲಿಲ್ಲ ಅಂತ ಅಂದರೆ ಸಾಯ್ತೀನಿ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಬೃಂದ, ಏ ಸಾಯೋ ಮಾತೆಲ್ಲ ಆಡಬೇಡ, ಅದನ್ನೆಲ್ಲ ಯಾಕೆ ಆಡ್ತಾ ಇದೆಯಾ, ಈ ಕಣ್ಣೀರು ಏನಿದ್ರು ನೀನು ಹೋಗಿ ನಿಮ್ಮ ಅಣ್ಣ ಅರ್ಜುನ್ ಮುಂದೆ ಸುರಿಸು ಅಂತ ಹೇಳ್ತಾಳೆ. ಅರ್ಜುನ್ ಅಣ್ಣನ ಮುಂದೆನಾ, ಯಾಕದ್ಕೆ ಅಂತ ಹೇಳಿದ್ದಕ್ಕೆ, ನೋಡು ರಿತು, ನಿನ್ನನ್ನು ಮದುವೆನ ಮಾಡಿಸೋ ಜವಾಬ್ದಾರಿ ಅವ್ನಿಗೆ ಎಷ್ಟಿದೆಯೋ ಅಷ್ಟೇ ನಿನ್ನ ಮದುವೆನ ಮುರಿಯೋ ಶಕ್ತಿನೂ ಅವನಿಗಿದೆ, ಅವನ ಹಠದ ಬಗ್ಗೆ ನಿನಗೇನೆ ಗೊತ್ತಿದೆ ಅಂತ ಹೇಳ್ತಾನೆ. ಅದರಲ್ಲಿ ಅಣ್ಣ ಏನು ಮಾಡ್ತಾನೆ ಅಂತ ಹೇಳಿದ್ದಕ್ಕೆ, ನೋಡು ಈಗಾಗಲೇ ಅವನು ಅವನ ಪ್ರೀತಿಸಿದ್ದ ಹುಡುಗಿ ಜೊತೆಗೆ ಮದುವೆ ಆಗಿ ಆರಾಮಾಗಿ ಸೆಟಲ್ ಆಗಿದ್ದಾನೆ. ವಂದನಾ ಮತ್ತು ಅರ್ಜುನ್ ಮದುವೆ ಆಗಿದ್ದಿದ್ರೆ ಈಗ ನಿನ್ನ ವಿಕ್ಕಿ ಮದುವೆ ಆಗಿರ್ತಾ ಇತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀನು ಹೋಗಿ ನಿಮ್ಮ ಅಣ್ಣನ ಜೊತೆ ಮಾತಾಡು ಅಂತ ಹೇಳಿದ್ದಕ್ಕೆ ಅಣ್ಣ ಏನು ಮಾಡ್ತಾನೆ ಅಂತ ಹೇಳಿದ್ದಕ್ಕೆ, ನೋಡು ನೀನು ಹೋಗಿ ಅದು ಏನು ಮೆಲೋ ಡ್ರಾಮಾ ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ಆದರೆ ಅವನಿಗೆ ಅನ್ನಿಸ್ಬೇಕು ನನ್ನ ತಂಗಿ ಜೀವನ ಹಾಳಾಗಬಾರ್ದು ಅಂತ. ಆ ಸಂಧ್ಯೆ ಹಿಂದೆಯೇ, ಆ ಮನೆ ಕೆಲಸದವಳ ಹಿಂದೆಯೇ ನನ್ನ ತಂಗಿ ನನ್ನ ತಂಗಿ ಅಂತ ಓಡಾಡ್ತಾ ಇದ್ದ ಅವನು. ನೀನು ಸ್ವಂತ ತಂಗಿ ಅಂದಮೇಲೆ ಅವನಿಗೆ ಕರಳು ಚುರ್ರಂದನೇ ಇರುತ್ತಾ, ಅಂದಮೇಲೆ ಅವನು ನಿನ್ನ ಸಪೋರ್ಟಿಗೆ ನಿಂತೇ ನಿಲ್ತಾನೆ. ಅವನಿಗೆ ಅನ್ನಿಸ್ಬೇಕು ನನ್ನ ತಂಗಿ ಜೀವನ ಹಾಳಾಗಬಾರ್ದು, ನಾನು ನನ್ನ ತಂಗಿ ಜೀವನನ ಸರಿ ಮಾಡ್ತೀನಿ ಅಂತ ಅವ್ನಿಗೆ ಅನ್ನಿಸ್ಬೇಕು. ಆ ಥರ ನೀನು ಅವನ ಮುಂದೆ ನಿಂತು ಡ್ರಾಮಾ ಮಾಡಬೇಕು ಅಂತ ಹೇಳಿದ್ದಕ್ಕೆ ರಿತು ಸ್ವಲ್ಪ ಹೊತ್ತು ಯೋಚನೆ ಮಾಡ್ತಾಳೆ. ಯೋಚನೆ ಮಾಡಿ ಅಳೋದನ್ನು ನಿಲ್ಲಿಸಿ, ಸರಿ ಅದಕ್ಕೆ ನಾನು ಇವಾಗಲೇ ಹೋಗಿ ಅಣ್ಣ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾಳೆ. ಪ್ರಸಾದ್ ವಿಕ್ಕಿಗೆ, ನಿಜ ಹೇಳು ವಿಕ್ಕಿ, ನೀನೇನಾದರೂ ಸಂಧ್ಯಾನ ಕೊಲೆ ಮಾಡಿದೀಯಾ, ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಅವರಮ್ಮ ಇಂದವಳು, ಏನ್ರಿ ನೀವು, ಮಗು ಊಟ ಮಾಡ್ತಾ ಇದೆ, ಇವಾಗಲೇ ಇದನ್ನೆಲ್ಲ ಕೇಳಬೇಕಾ ನೀವು ಅಂತ ಹೇಳಿದ್ದಕ್ಕೆ, ಇವಾಗಲೇ ಕೇಳಬೇಕು, ಅವನು ಮಗು, ನೀನೇ ತುತ್ತು ಮಾಡಿ ತಿನ್ನಿಸು, ಬಾಯಲ್ಲಿ ಬೆರಳಿಟ್ರೆ ಕಚ್ಚೋಕೆ ಬರಲ್ಲ ಅಲ್ಲ, ತಿನ್ನಿಸು, ಅವನೇನಾದರೂ ಸ್ವಲ್ಪ ಯಾಮಾರಿದ್ರೆ ಇದೇ ಅವನ ಲಾಸ್ಟ್ ಮನೆ ಊಟ ಆಗುತ್ತೆ, ಜೈಲಲ್ಲಿ ಹೋಗಿ ಮುದ್ದೆ ಮುರಿಬೇಕಾಗತ್ತೆ, ಅದು ನಿನಗೆ ಗೊತ್ತಾ, ನನ್ನ ಟೆನ್ಷನ್ ಯಾಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಿಜ ಹೇಳು ವಿಕ್ಕಿ, ನೀನೇನಾದರೂ ಆ ಸಂಧ್ಯನ ಕೊಲೆ ಮಾಡಿದ್ದೀಯಾ, ಏನಾಯಿತು ಅಂತ ನಿಜ ಬೊಗಳು ಅಂತ ಹೇಳಿದ್ದಕ್ಕೆ, ಇಲ್ಲ ಡ್ಯಾಡ್, ಏನೂ ಆಗೋದಿಲ್ಲ ಡ್ಯಾಡ್, ನಾನು ಸಂಧ್ಯನ ಕೊಲೆ ಮಾಡಿಲ್ಲ ಡ್ಯಾಡ್ ಅಂತ ಹೇಳಿದ್ದಕ್ಕೆ, ಏನ್ರಿ ನೀವು ಸಂಧ್ಯನ ನನ್ನ ಮಗ ಕೊಲೆ ಮಾಡಿದ್ದಾನ, ನಮ್ಮ ವಿಕ್ಕಿ ಕೊಲೆ ಮಾಡಿದ್ದಾನ ಅಂತ ಹೇಳಿದ್ಕೆ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೋ, ಸರಿಯಾಗಿ ಹೇಳು ವಿಕ್ಕಿ ಅಂತ ಶಕ್ತಿ ಪ್ರಸಾದ್ ಕೇಳ್ತಾರೆ. ಇಲ್ಲ ಡ್ಯಾಡ್, ನಾನು ಕೊಲೆ ಮಾಡಿಲ್ಲ ಅಂತ ಹೇಳಿದ್ದಕ್ಕೆ, ಸರಿಯಾಗಿ ನಿಜ ಹೇಳು, ನಿನ್ನಿಂದ ನನಗೆ ನನ್ನ ಸೀಟು ಸಿಗೋದನ್ನು ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳಿದ್ದಕ್ಕೆ, ಯಾವುದೇ ಕಾರಣಕ್ಕೂ ನಿಮ್ಮ ಸೀಟ್ಗೆ ಏನು ತೊಂದರೆ ಆಗಲ್ಲ ಡ್ಯಾಡ್, ಯಾಕೆ ಅಂತ ಅಂದರೆ ನಿಮ್ಮ ಮೇಲೆ ಯಾವುದೇ ರೀತಿಯ ಅಪವಾದ ಬರಲ್ಲ, ನಾನು ಈ ಕೇಸ್ನಲ್ಲಿ ಸಿಕ್ಕಾಕೊಳ್ಳಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಏನು ಹೇಳ್ತಾ ಇದೀಯಾ, ನಾನು ಸೀಟ್ ಬಗ್ಗೆ ಅಷ್ಟೇ ಅಲ್ಲ ಮಗನೇ ಯೋಚನೆ, ನಿನ್ನ ಜೀವನದ ಬಗ್ಗೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನೀನು ಜೈಲಿಗೆ ಹೋಗಬೇಕಾಗತ್ತೆ, ಸರಿಯಾಗಿ ನಿಜ ಹೇಳು ಅಂತ ಕೇಳಿದ್ದಕ್ಕೆ, ಇಲ್ಲ ಡ್ಯಾಡ್ ಅಂತ ಹೇಳ್ತಾನೆ. ಅದಕ್ಕೆ ನೀನು ಸ್ವಲ್ಪ ಹೆಚ್ಚು ಕಮ್ಮಿ ಆಡಿದ್ರೂ ನಿನ್ನ ರೀತು ಮದುವೆ ನಡೆಯೋದಿಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಅದಕ್ಕೆ ನನ್ನ ರೀತು ಮದುವೆ ನಡೆಯೋದಿಲ್ವಾ ಅಂತ ಹೇಳಿ ನಕ್ಬಿಟ್ಟು, ಇಲ್ಲ ಡ್ಯಾಡ್, ನನ್ನ ರೀತು ಮದುವೆ ನಡೆದೇ ನಡೆಯುತ್ತೆ, ರಿತುಗೆ ನನ್ನನ್ನು ಬಿಟ್ಟು ಮದುವೆ ಆಗೋ ಬೇರೆ ಆಪ್ಷನ್ನೇ ಇಲ್ಲ, ಅವಳು ನನ್ನನ್ನು ಮದುವೆ ಆಗಲೇಬೇಕು, ಹಾಗೆ ಆಗ್ತಾಳೆ, ಈ ಸ್ಕ್ಯಾಮಲ್ಲಿ ನೀವು ನಾನು ಸಿಗಾಕೊಳ್ಳೋದಿಲ್ಲ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಏನೋ ಹೇಳ್ತಾ ಇದೀಯಾ, ಸರಿಯಾಗಿ ಹೇಳು ಅಂತ ಹೇಳಿದ್ದಕ್ಕೆ, ಅದೆಲ್ಲ ಟೈಮ್ ಬಂದಾಗ ನಿಮಗೇನೆ ಗೊತ್ತಾಗುತ್ತೆ, ಆದರೆ ನಾನು ಮತ್ತು ನೀವು ಈ ಸ್ಕ್ಯಾಮಲ್ಲಿ ಸಿಗಾಕೊಳ್ಳೋದಿಲ್ಲ, you don't worry dad ಅಂತ ಎದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಈ ಬ್ಯಾಗನ್ನು ಇಟ್ಕೊಂಡು ಆಚೆ ಹೋಗ್ತಾ ಇರ್ತಾಳೆ. ಅಲ್ಲಿಗೆ JP Patil ಬಂದು, ಸವಾರಿ ಎಲ್ಲೋ ಹೊರಟೋಗಿದೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಅದು ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಓ, ನಿಮಗೆ ಈ ಕೆಲಸ ಎಲ್ಲ ಬರುತ್ತೋ ಅಂತ ಹೇಳಿದ್ದಕ್ಕೆ, ಹೌದು ಬರುತ್ತೆ ಅಂತ ಹೇಳ್ತಾಳೆ. ನಾನೆಲ್ಲೋ ನಿಮಗೆ ಗಂಟ್ಲು ಹರ್ಕೊಂಡು ಕಿರ್ಚಾಡೋಕೆ ಮಾತ್ರ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಮನೆ ಹೆಂಗಸರಿಗೆ ಮನೆ ಕೆಲಸ ಬರೋದು ಒಳ್ಳೇದೇ ಅಂತ ಹೇಳಿದ್ದಕ್ಕೆ, ಹೌದು ಮನೆ ಕೆಲಸ ಎಲ್ಲ ಬರುತ್ತೆ ಅಂತ ಹೇಳ್ತಾಳೆ. ಸರಿ ಆಯಿತು, ನೀವು ಒಬ್ಬರೇ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಹೌದು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಅಲ್ಲಿಗೆ ಬೃಂದ ಬಂದು, ಮಾವ ನಾನು ಹೋಗಿ ಬರಲಾ ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ, ಏನು ಪರವಾಗಿಲ್ಲ ನಾನೇ ಹೋಗಿ ಬರ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ಇಬ್ಬರೂ ಅಕ್ಕ ತಂಗಿರು ಕಷ್ಟ ಸುಖ ಮಾತಾಡಿಕೊಂಡು ಹೋಗ್ಬಿಟ್ಟು ಬನ್ನಿ ಪರವಾಗಿಲ್ಲ ಅಂತ JP Patil ಹೇಳಿದ್ದಕ್ಕೆ, ಪರವಾಗಿಲ್ಲ ನಾನು ಒಬ್ಬಳೇ ಹೋಗಿ ಬರ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಅದಕ್ಕೆ ಹೇಳಿದ್ವಲ್ಲ ಇಬ್ಬರು ಹೋಗ್ಬಿಟ್ಟು ಬನ್ನಿ ಅಂತ ಅಂತ ಕಿರಿಚ್ತಾನೆ JP Patil. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅವಳು ಏನು ಮಾತಾಡ್ದಾನೆ ಭಾರ್ಗವಿ ಮುಂದೆ ಹೋಗ್ತಾಳೆ. ಅದನ್ನು ನೋಡಿದ ಬೃಂದ JP ಪಾಟೀಲ್ಗೆ ಸನ್ನೆ ಮಾಡ್ತಾಳೆ, ಮಾವ ಅದನ್ನೆಲ್ಲ ನಾನು ನೋಡ್ಕೊತೀನಿ, you don't worry ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಅರ್ಜುನ್ ಜೊತೆ ಮಾತಾಡಬೇಕು ಅಂತ ಅರ್ಜುನ್ನ ಹೊರಗಡೆ ಕರ್ಕೊಂಡು ಬಂದು ಸುಮ್ಮನೆ ನಿಂತಿರ್ತಾಳೆ. ಇದ್ಯಾಕೆ ರಿತು ಸುಮ್ಮನೆ ನಿಂತಿದ್ಯಾ, ಅಲ್ಲೇ ಮನೆಯಲ್ಲೇ ಮಾತಾಡ್ಬೋದಿತ್ತಲ್ಲ, ಯಾಕೆ ನನ್ನನ್ನು ಹೊರಗಡೆ ಕರ್ಕೊಂಡು ಬಂದೆ, ಏನು ವಿಷಯ ಹೇಳು ಅಂತ ಅರ್ಜುನ್ ಕೇಳ್ತಾನೆ. ಅದಕ್ಕೆ ಅಣ್ಣ ಅದು ನಾನು ನೇರವಾಗಿ ವಿಷಯಕ್ಕೇನೆ ಬಂದುಬಿಡ್ತೀನಿ, ಅಮ್ಮ ಅಪ್ಪ ನನಗೆ ಹುಡುಗನ ನೋಡ್ತಾ ಇದ್ದಾರೆ, ಯಾವುದೋ ಸಂಬಂಧನ ಓಕೆ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳಿದ್ದಕ್ಕೆ, ಅದು ನನಗೆ ಗೊತ್ತು ಅಂತ ಹೇಳ್ತಾನೆ. ಹಾಗಾದರೆ ನಾನು ವಿಕ್ಕಿನ ಲವ್ ಮಾಡ್ತಾ ಇದ್ದೀನಿ ಅಣ್ಣ ಅಂತ ಹೇಳಿದ್ದಕ್ಕೆ, ಅದೂ ನನಗೆ ಗೊತ್ತು ಅಂತ ಹೇಳಿದ್ದಕ್ಕೆ, ಹಾಗಿದ್ರೆ ನೀನು ಯಾಕಣ್ಣ ಸುಮ್ಮನೆ ಇದೆಯಾ, ನಾನಂತೂ ವಿಕ್ಕಿನ ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಲ್ಲ, ನನಗೆ ವಿಕ್ಕಿನೇ ಬೇಕು, ಅವನ್ನ ಮರೆತು ಬದುಕೋ ಶಕ್ತಿ ನನಗಂತೂ ಇಲ್ಲ ಅಂತ ಹೇಳಿದ್ದಕ್ಕೆ, ನೋಡು ರಿತು, ಅಪ್ಪ ಅಮ್ಮ ನಿನ್ನ ಒಳ್ಳೇದಕ್ಕೋಸ್ಕರನೇ ಈ ಥರ ಮಾಡ್ತಾ ಇರೋದು, ಆ ವಿಕ್ಕಿ ಒಬ್ಬ ಲೋಫರು, ಅವನ್ನ ನೀನು ಮರ್ತು ಬಿಡೋದೇ ಒಳ್ಳೆಯದು, ಅವನ ಬಗ್ಗೆ ನೀನು ಯೋಚನೆ ಮಾಡಬೇಡ ಅಂತ ಹೇಳಿದ್ದಕ್ಕೆ, ಯಾರಣ್ಣ ಲೋಫರು, ಪದೇ ಪದೇ ಲೋಫರ್ ಅಂತ ಇರಬೇಡ ಅಣ್ಣ, ಅವನು ಕ್ರಿಮಿನಲ್ ಅಲ್ಲ, ಯಾವುದು ಕೋರ್ಟ್ ಹೇಳ್ತಾ ಕ್ರಿಮಿನಲ್ ಅಂತ, ಜನಗಳು ಹೇಳಿದ್ರ ಕ್ರಿಮಿನಲ್ ಅಂತ, ಯಾರೂ ಹೇಳಿಲ್ಲ, ನಿನ್ನ ಆ ಭಾರ್ಗವಿ ಮಾತ್ರ ಹೇಳ್ತಾ ಇರೋದು ಅಂತ ಹೇಳಿದ್ದಕ್ಕೆ, ಭಾರ್ಗವಿ ಹೆಸರನ್ನ ಆ ವಿಕ್ಕಿ ಮಧ್ಯದಲ್ಲಿ ತಗೊಂಡು ಬರಬೇಡ ರಿತು, ನನ್ನ ಹೆಂಡತಿ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿದ್ದಕ್ಕೆ, ತಗೊಂಡು ಬರ್ತೀನಿ ಅಣ್ಣ, ಅವಳಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ಅಂತ ಹೇಳಿದ್ದಕ್ಕೆ, ರಿತು ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ಬಗ್ಗೆ ಆ ಥರ ಎಲ್ಲ ಮಾತಾಡಬೇಡ, ಪದೇ ಪದೇ ವಿಕ್ಕಿಗೆ ಹೋಲಿಸ್ಬೇಡ ಅಂತ ಹೇಳಿದ್ದಕ್ಕೆ, ಯಾಕಣ್ಣ ಹೋಲಿಸ್ಬಾರ್ದು, ಅವಳಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ತಾನೇ, ನೀನು ಮಾತ್ರ ನಿನ್ನ ಹುಡುಗಿನ, ನೀನು ಪ್ರೀತಿಸಿದ ಹುಡುಗಿನ ಎಲ್ಲರನ್ನೂ ಎದುರು ಹಾಕ್ಕೊಂಡು ಮದುವೆ ಆಗಿ ಮನೆ ಕರ್ಕೊಂಡು ಬಂದು ಸುಖವಾಗಿರ್ಬೋದು, ಆದರೆ ನಾನು ಮಾತ್ರ ಪ್ರೀತಿಸಿರೋ ಹುಡುಗನ ಮದುವೆ ಆಗಬಾರ್ದು ಅಂತ ಹೇಳಿದ್ದಕ್ಕೆ, ನೋಡು ಭಾರ್ಗವಿಗೂ ವಿಕ್ಕಿಗೂ ಹೋಲಿಸ್ಬೇಡ, ಭಾರ್ಗವಿ ಬೇರೆ ವಿಕ್ಕಿ ಬೇರೆ, ವಿಕ್ಕಿ ಒಬ್ಬ ಲೋಫರ್ ಅಂತ ಹೇಳಿದ್ದಕ್ಕೆ, ಪದೇ ಪದೇ ವಿಕ್ಕಿನ ಲೋಫರ್ ಅಂತ ಅಂತ ಇರಬೇಡ ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ನಾನು ಭಾರ್ಗವಿನ ಮದುವೆ ಆಗಿದ್ದು, ಭಾರ್ಗವಿಯವರು ಒಳ್ಳೆಯವರು, ಆದರೆ ಅವನೊಬ್ಬ ಕ್ರಿಮಿನಲ್, ಅವನು ಮದುವೆ ಆಗೋದು ನೀನು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ, ಪದೇ ಪದೇ ಆ ಥರ ಹೇಳ್ತಾ ಇರಬೇಡ ಅಣ್ಣ, ನಾನು ಮದುವೆ ಅಂತ ಆದರೆ ಅದು ವಿಕ್ಕಿನೇ ಅಂತ ಹೇಳಿಬಿಟ್ಟು, ನೋಡು ಅಣ್ಣ ಈಗ ಅದನ್ನೆಲ್ಲ ಬಿಟ್ಬಿಡು, ಕೊನೆಯದಾಗಿ ನಾನು ವಿಷಯಕ್ಕೆ ಬರ್ತೀನಿ, ಅದನ್ನೆಲ್ಲ ಬಿಟ್ಬಿಡು ಅಂತ ಹೇಳಿ ಅಳೋಕೆ ಶುರು ಮಾಡ್ತಾಳೆ. ಅರ್ಜುನ್, ಅಳಬೇಡ ರಿತು, ಏನಾಯಿತು ಹೇಳು, ಅಳಬೇಡ, ಅವನೊಬ್ಬ ಲೋಫರ್, ಅವನ್ನ ಮರ್ತ್ಬಿಡೋದೇ ಒಳ್ಳೆಯದು, ಇದು ನೀನಿದ್ದಿದ್ರೆ ಅಲ್ಲ, ಬೇರೆ ಯಾರೇ ಈ ಜಾಗದಲ್ಲಿ ಇದ್ರಿದ್ರು ನನ್ನ ಡಿಸಿಷನ್ ಇದೇ ಆಗಿರ್ತಾ ಇತ್ತು, ದಯವಿಟ್ಟು ಅವನ್ನ ಮರ್ತು ಬಿಡು ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ, ನಾನು ಅವನನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ, ಅವನ್ನ ಬಿಟ್ಟು ನಂಗೆ ಬದುಕೋ ಶಕ್ತಿ ಇಲ್ಲ, ಒಂದು ವೇಳೆ ಬೇರೆ ಮದುವೆ ಏನಾದರೂ ಮಾಡಿದ್ರೆ ನಾನಂತೂ ಸತ್ತೋಗ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸಾಯೋ ಮಾತೆಲ್ಲ ಯಾಕೆ ಆಡ್ತಾ ಇದೀಯ ರಿತು, ಅವನ್ನ ಬಿಟ್ಬಿಡು ನೀನು, ಈ ಮದುವೆಗೆ ಚಿಕ್ಕು ಮತ್ತು ಚಿಕ್ಕ ಒಪ್ಪೋದಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ನನಗೆ ಅವನೇನೇ ಬೇಕು, ನೋಡು ಅಣ್ಣ, ನಾನು ಅವನಿಲ್ಲ ಅಂದರೆ ಬದುಕೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಿತು ಈ ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿ ಸಮಾಧಾನ ಮಾಡೋಕೆ ಹೋಗಿದ್ದಕ್ಕೆ, ಅಣ್ಣ ನಾನು ಪ್ರೆಗ್ನೆಂಟ್ ಅಂತ ಹೇಳ್ತಾಳೆ. ಅರ್ಜುನ್ಗೆ ಶಾಕ್ ಆಗುತ್ತೆ. ರಿತು ಅಂತ ಕಿರ್ಚಿ ಅವಳ ಮೇಲೆ ಕೈ ಮಾಡೋದಕ್ಕೆ ಹೋಗಿ ತಾನೇ ಸುಮ್ಮನಾಗಿ, ಏನು ಹೇಳ್ತಾ ಇದೀಯ ರಿತು ಅಂತ ಹೇಳಿದ್ದಕ್ಕೆ, ಹೌದು ಅಣ್ಣ, ನಾನು ನಿಜಾನೇ ಹೇಳ್ತಾ ಇದ್ದೀನಿ, ವಿಕ್ಕಿ ಮಗು ನನ್ನ ಹೊಟ್ಟೆನಲ್ಲಿ ಬೆಳೀತಾ ಇದೆ, ನನಗೆ ಈ ಮದುವೆ ಆಗ್ದೇ ಆಪ್ಷನ್ನೇ ಇಲ್ಲ ಅಣ್ಣ, ನಾನು ಈ ಮದುವೆ ಆಗಲೇಬೇಕು, ನನಗೆ ನನ್ನ ವಿಕ್ಕಿ ಬೇಕು, ನೀನೇ ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾಡಿಸ್ಬೇಕು ಅಣ್ಣ, ನಾನು ನಿನ್ನ ನನ್ನ ಅಣ್ಣ ಅಂತ ಅಂದ್ಕೊಂಡು ನಿನ್ನ ಹತ್ರ ಎಲ್ಲದನ್ನು ಹೇಳ್ಕೊತಾ ಇದ್ದೀನಿ, ಯಾರ ಹತ್ರನೂ ಈ ವಿಷಯನ ಹೇಳ್ಕೊಳಕ್ಕಾಗ್ದೇ ಒದ್ದಾಡ್ತಾ ಇದ್ದೀನಿ ಅಣ್ಣ, ನೀನು ಯಾರ ಹತ್ರನೂ ಈ ವಿಷಯನ ಹೇಳೋದಿಲ್ಲ, ನನ್ನ ವಿಕ್ಕಿ ಮದುವೆನ ಮಾಡಿಸ್ತೀನಿ ಅಂತ ದಯವಿಟ್ಟು ಹೇಳು ಅಣ್ಣ ಅಂತ ಕೈ ಮುಗಿತಾಳೆ. ಅದನ್ನು ಯೋಚನೆ ಮಾಡಿ ಅರ್ಜುನ್, ಆಯಿತು ರಿತು, ನಾನೇ ಮನೆಯವ್ರನ್ನೆಲ್ಲವ್ರನ್ನೂ ಒಪ್ಪಿಸಿ ನಿನ್ನ ವಿಕ್ಕಿನ ಮದುವೆ ಮಾಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ನೀನು. ನನಗೆ ನಿನ್ನ ಅಣ್ಣನಾಗಿ ಈ ಮದುವೆ ಆಗೋದು ಇಷ್ಟ ಇಲ್ಲ, ಆದರೆ ಆ ಮಗುವಿಗೆ ತಂದೆ ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ನಿನ್ನ ಮತ್ತು ವಿಕ್ಕಿ ಮದುವೆನ ನಾನು ಒಪ್ಪಿಸಿ ಮದುವೆ ಮಾಡಿಸ್ತೀನಿ, ತಲೆ ಕೆಡಿಸ್ಕೋಬೇಡ ಅಂತ ಭರವಸೆನ ಕೊಡ್ತಾನೆ. ಅದಕ್ಕೆ ರಿತು thank you ಅಣ್ಣ, thank you so much ಅಂತ ಕೃತಜ್ಞತೆನ ಹೇಳ್ತಾಳೆ. ಸೊ ಅವರಮ್ಮ ಆ ಕಡೆಯಿಂದ ಈ ಕಡೆಗೆ ಟೆನ್ಷನ್ನಿಂದ ಓಡಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅವ್ರ ಯಜಮಾನ್ರು ಅಲ್ಲಿಗೆ ಬರ್ತಾರೆ. ರೀ ಬಂದ್ರಾ ಅಂತ ಹೇಳಿದ್ದಕ್ಕೆ, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆ, ಏನಾಯಿತು, ಮನೇಲೆಲ್ಲರೂ ಆರಾಮಾಗಿದ್ದಾರೆ ತಾನೇ ಅಂತ ಹೇಳಿದ್ದಕ್ಕೆ, ಮನೇಲೆಲ್ಲರೂ ಆರಾಮಾಗೇ ಇದ್ದಾರೆ ರೀ, ಆದರೆ ನಿಮ್ಮ ಮಗಳೇನೆ ಯಾಕೋ ಒಂಥರ ಆಡ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ, ರಿತು ಏನು ಮಾಡಿದ್ಲು ಅಂತ ಕೇಳ್ತಾರೆ. ರಿತುನ ಏನು ಮಾಡಿದ್ಲ, ಅವಳು ಎಷ್ಟೊತ್ತಿಗೆ ಹೋಗ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಏನಾಗ್ತಾ ಇದೆ ಅನ್ನೋದು ಏನೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಅಂಥದ್ದು ಏನಾಯಿತು ಹೇಳು ಮಾರಾಯ್ತಿ ಸರಿಯಾಗಿ ಅಂತ ಹೇಳಿದ್ದಕ್ಕೆ, ಆ ಕಡೆ ಈ ಕಡೆ ನೋಡಿಬಿಟ್ಟು, ನೋಡ್ರಿ ರಿತು ರೂಮಲ್ಲಿ ಒಂದು ದುಡ್ಡಿನ ಬ್ಯಾಗ್ ಇತ್ತು, ಆ ಬ್ಯಾಗಲ್ಲಿ ತುಂಬಾ ದುಡ್ಡಿತ್ತು, ಅಂದಾಜು ಒಂದು 10-15 ಲಕ್ಷ ಇತ್ತು ಅಂತ ಅನಿಸುತ್ತೆ. ಬ್ಯಾಗ್ ತುಂಬ ದುಡ್ಡು ಸಿಕ್ಕಿದೆ, ಅವಳು ಎಷ್ಟೊತ್ತಿಗೆ ಹೋಗ್ತಾಳೆ, ಎಷ್ಟೊತ್ತಿಗೆ ಬರ್ತಾಳೆ, ಏನು ಮಾಡ್ತಾ ಇದ್ದಾಳೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ವಿಚಾರಿಸ್ತಾ ನೀನು ಅವಳನ್ನ ಅಂತ ಕೇಳ್ತಾರೆ. ಅದಕ್ಕೆ ವಿಚಾರಿಸ್ದೆ ರೀ, ಆದರೆ ಅವಳು ಏನೂ ಹೇಳಿಲ್ಲ, ಫ್ರೆಂಡ್ದು ದುಡ್ಡು ಅವಳಿಗೆ ಕೊಡಬೇಕು ಅಂತ ಹೇಳಿದ್ಲು ಅಷ್ಟೇ ಅಂತ ಹೇಳಿದ್ದಕ್ಕೆ, ಸರಿ ನಡಿ ನೋಡೋಣ ದುಡ್ಡನ್ನ ಅಂತ ಅಂದ್ಬಿಟ್ಟು ರೂಮ್ ಒಳಗಡೆ ಬರ್ತಾರೆ. ರಿತು ರಿತು ಅಂತ ನೋಡಿದ್ರೆ ರಿತು ಅಲ್ಲಿರೋದಿಲ್ಲ. ಎಲ್ಲಿಗೆ ಹೋದ್ಲು ರೀ, ನಾನೇ ನನ್ನ ಕಣ್ಣಾರೆ ಇಲ್ಲಿ ದುಡ್ಡಿತ್ತು, ದುಡ್ಡು ನೋಡಿದೆ, ಆದರೆ ದುಡ್ಡಿಲ್ಲ ಇಲ್ಲಿ, ಅವಳು ಇಲ್ಲ, ಇವಾಗ ದುಡ್ಡನ್ನ ತೊಗೊಂಡು ಹೋಗಿದ್ದಾಳೆ ಅಂತ ಅನಿಸುತ್ತೆ, ಅವಳು ಎಲ್ಲಿಗೆ ಹೋಗಿದ್ದಾಳೆ ರೀ, ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ನೀನೇನು ಟೆನ್ಷನ್ ಆಗಬೇಡ, ನಾನು ರಿತು ಹತ್ರ ವಿಚಾರಿಸ್ತೀನಿ ಅಂತ ಸಮಾಧಾನ ಮಾಡ್ತಾರೆ. ರವಿ ಮತ್ತು ಬೃಂದ ಇಬ್ಬರೂ ತರಕಾರಿಗೆ ತಗೊಳ್ಳೋಕೆ ಅಂತ ಮಾರ್ಕೆಟಿಗೆ ಬರ್ತಾರೆ. ಅದಕ್ಕೆ ಹೋಗು, ಆ ಅಂಗಡಿ ನನಗೆ ಪರಿಚಯ ಇದೆ, ಹೋಗು ತರಕಾರಿ ತಗೋ ಹೋಗು ಅಂತ ಭಾರ್ಗವಿಗೆ ಬೃಂದ ಹೇಳ್ತಾಳೆ. ಅದಕ್ಕೆ ಅಯ್ಯಯ್ಯೋ, ನಾನು ತರಕಾರಿ ತಗೊಳ್ಳೋದಾ, ನೀನು ಮನೆ ಹಿರಿ ಸೊಸೆ ಅಂದಮೇಲೆ ನೀನು ತರಕಾರಿ ತಗೋಬೇಕು, ನೀನು ಏನು ತರಕಾರಿ ತೊಗೊಂಡಿರ್ತೀಯೋ ಅದರಲ್ಲಿ ನಾನು ಅಡುಗೆಯ ಅಚ್ಚುಕಟ್ಟಾಗಿ ಮಾಡಿ ಬಡಿಸ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು, ಆ ಅಂಗಡಿ ಪರಿಚಯ ಇದೆ, ಬಾ ಅಲ್ಲಿ ಹೋಗಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬೃಂದ ಕರ್ಕೊಂಡು ಹೋಗಿ ಇದೆಷ್ಟು ಅದೆಷ್ಟು ಅಂತ ಕೇಳ್ತಾ ಇರ್ತಾಳೆ. ಆಗ ಮಧ್ಯ ಮಧ್ಯದಲ್ಲಿ ಭಾರ್ಗವಿ, ಅಕ್ಕ ಈ ಬೆಂಡೆಕಾಯಿ ಚೆನ್ನಾಗಿದೆ, ಇದನ್ನು ತೊಗೊಳ್ಳೋಣವೇನೆ ಅಂತ ಹೇಳ್ತಾಳೆ. ಸರಿ ಆಯಿತು, ಈ ನುಗ್ಗೆಕಾಯಿ ಎಷ್ಟು ಕೆ ಜಿಗೆ ಅಂತ ಬೃಂದ ಕೇಳ್ತಾಳೆ. ಅದಕ್ಕೆ ಅಕ್ಕ ಕೆಜಿ ಯಾಕಕ್ಕ, ಪೀಸ್ ಎಷ್ಟು ಅಂತ ಕೇಳಿ ಅಕ್ಕ ಅಂತ ಹೇಳ್ತಾಳೆ. ಅದಾದಮೇಲೆ ಸರಿ ನನಗೆ ಗೊತ್ತು, ನಾನು ತಗೊಳ್ಳೋದಕ್ಕೆ ಬಿಟ್ಟು ನೀನು ಸುಮ್ಮನೆ ಆರಿಸು ಅಲ್ಲಿ ಅಂತ ಹೇಳಿದ್ದಕ್ಕೆ ಬೃಂದ ಟೊಮೆಟೊ ಎಷ್ಟು ಅಂತ ಕೇಳ್ತಾಳೆ. ಅದಕ್ಕೆ ಅಕ್ಕ ಇಲ್ಲಿ ಪರಂಗಿಕಾಯಿ ತೊಗೊಳ್ಳೋಣ ಅಂತ ಮತ್ತೆ ಮಧ್ಯದಲ್ಲಿ ಮಾತಾಡ್ತಾಳೆ. ಅದಕ್ಕೆ ಏ ಭಾರ್ಗವಿ, ಸುಮ್ಮನೆ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಟ್ಟು ನೀನು ನಿನ್ನ ತರಕಾರಿ ನೋಡು ಅಂತ ಹೇಳ್ತಾಳೆ. ಅದಕ್ಕೆ ಅಕ್ಕ ಇಲ್ಲಿ ಬಟಾಣಿ ಚೆನ್ನಾಗಿದೆ, ಬಟಾಣಿ ತೊಗೊಳ್ಳೋಣವಾ ಅಂತ ಹೇಳ್ತಾಳೆ. ಅದಕ್ಕೆ ಭಾರ್ಗವಿ ಸುಮ್ಮನೆ ನಿನ್ನ ಕೆಲಸ ಮಾಡು ಅಂತ ಬೈತಾಳೆ ಬೃಂದ. ಅದಕ್ಕೆ ಸರಿ ಅಕ್ಕ, ನೀನು ಅಲ್ಲಿ ತರಕಾರಿ ತಗೋ, ನಾನು ಇಲ್ಲಿ ಬಟಾಣಿ ಆರಿಸ್ತಾ ಇರ್ತೀನಿ ಅಂತ ಬಟಾಣಿನ ಆರಿಸ್ತಾ ಇರ್ತಾಳೆ. ದುಡ್ಡನ್ನ ತಗೊಂಡು ರೌಡಿ ಹೇಳಿರೋ ಜಾಗಕ್ಕೆ ಬಂದು ರೌಡಿಗೆ ಕಾಲ್ ಮಾಡ್ತಾಳೆ. ರೌಡಿ ರಿಸೀವ್ ಮಾಡ್ತಾನೆ. ನಾನು ನೀನು ಹೇಳಿರೋ ಜಾಗಕ್ಕೆ ಬಂದಿದ್ದೀನಿ, ನೀನು ಎಲ್ಲಿದೆಯಾ, ಕ್ಯಾಶ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದ್ದಕ್ಕೆ, ನಿನ್ನ ಎದುರುಗಡೆ ಒಂದು ರೆಡ್ ಕಲರ್ ಕಾರ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ದುಡ್ಡನ್ನ ಇಟ್ಬಿಟ್ಟು ಯಾರಿಗೂ ಕಾಣಿಸ್ದಂಗೆ ಆ ಕಡೆ ಹಿಂತಿರುಗದೇ ಹೊರಟೋಗು ಅಂತ ಹೇಳ್ತಾನೆ. ಅದಕ್ಕೆ ಏನಿದು ಮರ್ಯಾದೆ ಇಲ್ದೇ ಮಾತಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ನಾನು ಹೇಳ್ದೆ ಅಲ್ವಾ ಅಲ್ಲಿ ರೆಡ್ ಕಾರ್ ಮೇಲೆ ಇಟ್ಬಿಟ್ಟು ಹೋಗು ಅಂತ ಹೇಳಿದ್ದಕ್ಕೆ, ಯಾರಾದರೂ ಎತ್ಕೊಂಡು ಹೋದರೆ ಅಂತ ಹೇಳಿದ್ದಕ್ಕೆ, ನೀನು ನಾನು ಹೇಳ್ದಷ್ಟು ಮಾಡು, ನೀನು ಅಲ್ಲಿ ಇಟ್ಬಿಟ್ಟು ಅಲ್ಲಿಂದ ಹೊರಟೋಗು ಅಂತ ಹೇಳ್ತಾನೆ. ಸರಿ ಅಂತ ಅವಳು ರೆಡ್ ಕಾರ್ ಮೇಲೆ ದುಡ್ಡನ್ನು ಇಟ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅವಳು ಆ ಕಡೆ ಹೋಗ್ತಿದ್ದಂಗೆ ರೌಡಿ ಬೆಡ್ಶೀಟ್ ಹೊಚ್ಕೊಂಡಿದ್ದವನು ಅದನ್ನು ತೆಗೆದು ಓಡೋಗಿ ಆ ದುಡ್ಡನ್ನು ತಗೊಂಡು ಆ ಕಡೆ ಹೊರಟೋಗ್ಬಿಡ್ತಾನೆ. ಅದನ್ನು ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಗಮನಿಸ್ತಾ ಇರ್ತಾರೆ. ರಿತು ಎಲ್ಲಿಗೆ ಬಂದಿದ್ದಾಳೆ, ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಅದನ್ನು ಅಬ್ಸರ್ವ್ ಮಾಡಿ ರಿತು ಆ ಕಡೆ ಹೋಗ್ತಿದ್ದಂಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಭಾರ್ಗವಿಗೆ ಫೋನ್ನ ಮಾಡ್ತಾರೆ. ಭಾರ್ಗವಿ ತರಕಾರಿನ ತೊಗೊತಾ ಇರ್ತಾಳೆ. ಅದು ಬೃಂದಾಗೆ ಕಣ್ ತಪ್ಪಿಸಿ ಫೋನ್ನ ರಿಸೀವ್ ಮಾಡ್ತಾಳೆ. ಆಗ ಪ್ರತಾಪ್ ಅವರು, ಮೇಡಮ್ ನೀವು ಹೇಳ್ದಂಗೆ ರಿತು ಫೋನ್ನ ಟ್ರ್ಯಾಪ್ ಮಾಡಿ ಅವಳು ಎಲ್ಲಿದ್ದಾಳೆ ಅಂತ ಪತ್ತೆ ಹಚ್ಚಿ ಇಲ್ಲಿಗೆ ಬಂದಿದ್ದೆ. ಇಲ್ಲಿ ಮಾರ್ಕೆಟ್ಗೆ ಅವಳು ದುಡ್ಡನ್ನು ತೊಗೊಂಡು ಬಂದು ಆ ರೌಡಿಗೆ ಕೊಟ್ಟು ಹೊರಟ್ಲು. ಆ ರೌಡಿ ದುಡ್ಡನ್ನು ತಗೊಂಡು ಆ ಕಡೆನೇ ಮಾರ್ಕೆಟ್ ಕಡೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸರಿ ಅಂತ ಫೋನ್ನ ಕಟ್ ಮಾಡ್ತಾರೆ. ಅಷ್ಟರೊಳಗಡೆ ಬೃಂದ ಅವಳನ್ನು ನೋಡ್ಬಿಟ್ಟು, ಏ ಭಾರ್ಗವಿ, ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಭಾರ್ಗವಿ ಆ ಕಡೆ ತಿರ್ಕೊಂಡು ಫೋನ್ನ ಕಟ್ ಮಾಡಿಬಿಟ್ಟು, ಅಕ್ಕ ಅದು ಕ್ರೆಡಿಟ್ ಕಾರ್ಡ್ ಕೊಡ್ತೀವಿ ಅಂತ ಫೋನ್ ಮಾಡಿದ್ರು, ಅವರೇ ಫೋನ್ ಮಾಡಿದ್ದು ಅಂತ ಹೇಳ್ತಾಳೆ. ನಿನ್ನ ಕೆಲಸನೇ ಇಲ್ಲ ಅಂಥದ್ರಲ್ಲಿ ನಿನ್ನ ಕ್ರೆಡಿಟ್ ಕಾರ್ಡ್ ಬೇರೆ ಕೊಡ್ತಾರಂತ ಅವರು, ಸುಮ್ಮನೆ ಅಲ್ಲಿ ಬಟಾಣಿ ಆರಿಸು ಅಂತ ಬೃಂದ ಹೇಳ್ತಾಳೆ. ಇದಾಗಿತ್ತು ಇವತ್ತಿನ ಸ್ಟೋರಿ. ಈ ಸ್ಟೋರಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.